ರಾಹುಲ್ ಅಕ್ರಮ ಆರೋಪಕ್ಕೆ ಕಾಂಗ್ರೆಸ್ ಬಹುಪರಾಕ್, ಬಿಜೆಪಿಗರು ದಳ್ಳಾಳಿಗಳು ಎಂದು ಗುಮ್ಮಿದ ಕೈಕಲಿಗಳು. ಅಕ್ರಮದಿಂದ ಕಾಂಗ್ರೆಸ್ ಗೆಲ್ತಾ ಎಂದು ಅಶೋಕ್ ಟಾಂಗ್. ಸಿಎಂರನ್ನ ಒಡೆಯರ್ ಹೋಲಿಕೆಗೆ ಕೇಸರಿ ಕೆಂಡ, ಹುಚ್ಚು ಹೇಳಿಕೆ ನೀಡಿ ಅಟ್ಟಕ್ಕೇರಿಸೋದು ಸರಿಯಲ್ಲ ಎಂದ ಬಿಜೆಪಿ. ಈ ಕಾಲದ ಹರಿಕಾರ ಎಂದು ಸತೀಶ್ ಪ್ಯಾಚ. ಧರ್ಮಸ್ಥಳ ಸುತ್ತ ಸಮಾಧಿ ಸತ್ಯ ಶೋಧನೆಗೆ ಇಳಿದ ಎಸ್ಐಟಿ. ಅನುಚೇತ್ ನೇತೃತ್ವದಲ್ಲಿ ಮುಸುಕುದಾರಿ ವಿಚಾರಣೆ, ಸಾಲು ಸಾಲು ಪ್ರಶ್ನೆಗಳಿಗೆ ಉತ್ತರಿಸಿ ಹೊರಟ ನಿಗೂಢ ವ್ಯಕ್ತಿ. ಮಳೆ ಜೊತೆ ರಸಗೊಬ್ಬರಕ್ಕೆ ರೈತರ ಪರದಾಟ, ಕೇಂದ್ರದ ಕಡೆ ಬೊಟ್ಟು ಮಾಡಿದ ಕೃಷಿ ಸಚಿವರು. ರೈತರಿಗೆ ತೊಂದರೆಯಾಗದಂತೆ ಕ್ರಮ ಎಂದು ಸಿಎಂ ಭರವಸೆ. ಭಾರತ ಇಂಗ್ಲೆಂಡ್ ನಡುವೆ ನಾಲ್ಕನೇ ಟೆಸ್ಟ್ ಪಂದ್ಯ, ಕ್ರಿಕೆಟ್ ದೇವರ ರೆಕಾರ್ಡ್ ಬ್ರೇಕ್ ಮಾಡಿದ ಜೋ ರೂಟ್. ಯಶಸ್ವಿ ಜೈಸ್ವಾಲ್ ಮತ್ತು ಸಾಯಿ ಸುದರ್ಶನ್ ಡಕೌಟ್.